ಶಿವರಾತ್ರಿ ಪ್ರಯುಕ್ತ ಇಲ್ಲಿನ ಪುಣ್ಯಕ್ಷೇತ್ರ ಕಪಿಲೇಶ್ವರಕ್ಕೆ ವಿಶೇಷ ಕಳೆ ತುಂಬಿದ್ದು, ನಿತ್ಯ ದೇವಾಲಯಕ್ಕೆ ಸಹಸ್ರ ಸಂಖ್ಯೆಯ ಭಕ್ತರು ಭೇಟಿ ನೀಡಿ ಶಿವಲಿಂಗ ದರ್ಶನ ಪಡೆದು ಹರ ಹರ ಮಹಾದೇವ ಘೋಷಣೆ ಮೊಳಗಿದ್ವು. ಕೈಲಾಸ ಪರ್ವತಕ್ಕೆ ಸಮಾನ ದಿವ್ಯತೆ ಈ ದೇವಾಲಯದಲ್ಲಿದೆ. ಒಂದು ಪಾಯಿಂಟ್ ಐದು ಲಕ್ಷ ಧನಾತ್ಮಕ ತರಂಗಗಳು ಹೊರಡುತ್ತವೆ. ಇದನ್ನ ವೈಜ್ಞಾನಿಕವಾಗಿ ಖಚಿತಪಡಿಸಲಾಗಿದೆ. ಕೈಲಾಸ ಪರ್ವತಕ್ಕೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಲಾಗದವರು ಶ್ರೀ ಕಪಿಲೇಶ್ವರಕ್ಕೆ ಆಗಮಿಸಿದರೆ ಸಾಕು, ಎರಡು ಅಭಿಷ್ಟಗಳು ಈಡೇರುತ್ತವೆಂದು ಆಸ್ತಿಕರು ಹೇಳುತ್ತಾರೆ. ಹೀಗಾಗಿ ಇದು ಭಾವುಕ ಭಕ್ತರ ಭೂ ಕೈಲಾಸವಾಗಿದೆ. ಕಪಿಲ ಮಹರ್ಷಿ ಇದನ್ನು ಸ್ಥಾಪಿಸಿರುವ ಪ್ರತೀತಿ ಕೂಡ ಇದೆ. ಹೀಗಾಗಿ ಸಾಕ್ಷಾತ್ ಶಿವ ಇಲ್ಲಿ ನೆಲೆಸಿದ್ದಾನೆ. ದೇವಾಲಯ ಆವರಣದಲ್ಲಿ ಇತರೆ ದೇವಾಲಯಗಳು ಇವೆ. ಕಪಿಲೇಶ್ವರ ದೇವಸ್ಥಾನದಲ್ಲಿರುವ ಶಿವಲಿಂಗಕ್ಕೆ ಮಧ್ಯರಾತ್ರಿಯಿಂದಲೇ ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ, ಜಲಾಭಿಷೇಕ, ಬಿಲ್ವ ಪತ್ರಗಳನ್ನು ಅರ್ಪಿಸಲಾಗುತ್ತಿದೆ. ಮಧ್ಯಾಹ್ನ ರಾತ್ರಿ ಮೂರು ಗಂಟೆಗೆ ತ್ರಿಕಾಲ ಪೂಜೆ, ಬೆಳಗ್ಗೆ ಎಂಟು ಗಂಟೆಗೆ ಪಲ್ಲಕ್ಕಿ ಉತ್ಸವ, ಆ ಬಳಿಕ ಮಹಾ ಆರತಿ ಕಾರ್ಯಕ್ರಮ, ಮಧ್ಯಾಹ್ನ ಪ್ರಸಾದ ವಿತರಣೆ ಆಯೋಜಿಸಲಾಗಿದೆ. ಹರಿಹರ ಮೂರ್ತಿ ಪರಸ್ಪರ ಮುಖಾಮುಖಿ ಸ್ಥಾಪನೆಗೊಂಡ ಭಾರತದ ಏಕೈಕ ದೇವಸ್ಥಾನ ಎಂಬ ಹೆಗ್ಗಳಿಕೆಯು ಕಪಿಲೇಶ್ವರ ಮಂದಿರಕ್ಕಿದೆ. ಒಂದ್ ಸಾವಿರದ ಐದುನೂರರಲ್ಲಿ ಕಪಿಲ ಮುನಿಗಳ ತಪಸ್ಸಿನ ಶಕ್ತಿಯಿಂದ ಶಿವಲಿಂಗ ಮೂರ್ತಿ ಉದ್ಭವವಾಯಿತು ಎಂಬ ಪ್ರತೀತಿ ಇದೆ. ಹೀಗಾಗಿ ಉತ್ತರದ ಕಾಶಿನಾಥ ದೇವಸ್ಥಾನದಷ್ಟೇ ಮಹತ್ವ ಶ್ರೀ ಕಪಿಲೇಶ್ವರ ದೇವಸ್ಥಾನಕ್ಕೂ ಇದೆ. ಮಹಾರಾಷ್ಟ್ರದ ಗೋವಾ, ಮಧ್ಯಪ್ರದೇಶ ಸೇರಿದಂತೆ ವಿವಿಧ ರಾಜ್ಯಗಳಿಂದಲೂ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಈ ನೆಲಕ್ಕೆ ಆಗಮಿಸುತ್ತಾರೆ.
या पुढं. आरती स्वच्छता चालू आहे, बाहेर करून घ्या. बाहेर बाहेर करून घ्या. या पुढं. चला पुढे चला. आता नमस्कार करून घ्या आता. काही नाही, बाहेरच करून घ्या. स्वच्छता चालू आहे. या पुढं.
रविचन्द्रमुक्त्याः त्वत्पादपङ्कजतले प्रणमन्ति धन्यः कृपाशील शम्भो शुभसुस्मसुगन्धाति कृपाशील शम्भो शुभसुप्रभातम्। नागेन्द्रहारपदचिन्तितसुप्रभातम् ये मानव तेषां लभन्ति सुखशान्तिमनन्तभाग्यम्। श्रीपरमेश्वर कृपया निरतं नृणानां नागेन्द्रहारपदचिन्तितसुप्रभातम्।
ಶಿವರಾತ್ರಿ ಆಚರಣೆಗೆ ದೇವಾಲಯದಲ್ಲಿ ವಿಶೇಷ ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಅರ್ಚಕರ ತಂಡ ಇದಕ್ಕಾಗಿ ಸಿದ್ಧಗೊಂಡಿದೆ. ಬುಧವಾರ ಬೆಳಗಿನ ಜಾವ ಆರಂಭದ ಹನ್ನೆರಡು ಗಂಟೆಗೆ ಶಿವರಾತ್ರಿ ಆಚರಣೆಯ ಪ್ರಕ್ರಿಯೆಗಳು ಚಾಲನೆ ಪಡೆದುಕೊಳ್ಳುತ್ತಿವೆ. ಬೆಳಗ್ಗೆ ಏಳು ಗಂಟೆಗೆ, ಮಧ್ಯಾಹ್ನ ಮೂರು ಗಂಟೆಗೆ ಮತ್ತು ರಾತ್ರಿ ಹತ್ತು ಗಂಟೆಗೆ ಅಭಿಷೇಕಗಳು ನಡೆಯುತ್ತಿವೆ. ಎಲ್ಲಾ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅರ್ಚಕರಾದ ನಾಗರಾಜ್ ಮತ್ತು ಸಚಿನ್ ಅವರು ನಡೆಸಿಕೊಡಲಿದ್ದಾರೆ. ಭಕ್ತರು ದೊಡ್ಡ ಜಾತ್ರೆ ರೂಪದಲ್ಲಿ ಸೇರಲಿದ್ದು, ನಿರ್ವಹಣೆಯ ಸ್ವಯಂ ಸೇವಕರನ್ನು ಸಿದ್ಧಗೊಳಿಸಲಾಗಿದೆ.
ಗುರುವಾರ ಮಹಾಪ್ರಸಾದವಿದ್ದು ಒಂದು ಲಕ್ಷಕ್ಕೂ ಅಧಿಕ ಭಕ್ತರು ಮಹಾಪ್ರಸಾದ ಸ್ವೀಕರಿಸುವ ನಿರೀಕ್ಷೆ ಇದೆ.
ಆರು ಗಂಟೆ ಆರೂವರೆಯಿಂದ ನಮ್ಮ ತ್ರಿಕಾಲ ಪೂಜೆ ಅಂತ ನಾವು ರುದ್ರಾಭಿಷೇಕ ಅಂತ ಮಾಡ್ತಾ ಇದ್ದೇವೆ. ಹಾಗೆ ನಮ್ಮ ದೇವಸ್ಥಾನ ವತಿಯಿಂದ ನಾಳೆ ಮಹಾಪ್ರಸಾದ ಕೂಡ ನಾವು ಇಟ್ಟಿದ್ದೇವೆ. ಮತ್ತೆ ನಾವು ಎಲ್ಲಾ ಭಕ್ತರಿಗೆ ಮಹಾಪ್ರಸಾದ ಎಲ್ಲರಿಗೆ ಪಾಲ್ಗೊಳ್ಬೇಕು ಮತ್ತೆ ಎಲ್ಲರೂ ಕೂಡ ಇಲ್ಲಿ ಸಹಕಾರಿ ಆಗಬೇಕು ಅಂತ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಕ್ಯಾಮ್ರಾಮ್ಯಾನ್ ಪರ್ಸನ್ ಸಂಕಲ್ಪ ಜೊತೆ Raj Hiremath, K M M Kannada news, Belagavi.